ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು. ಹಾಗೆ ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು. ತುಂಬಾ ತುಂಬಾ ಖುಷಿ ಆಗ್ತಿದೆ ಇಲ್ಲಿ ಬಂದು. ನಾನು ಮೊಟ್ಟ ಮೊದಲನೇ ಬಾರಿಗೆ ಕಂಬಳಕ್ಕೆ ಬಂದಿರೋದು. ಆ್ಯಂಡ್ ಪುತ್ತೂರು ಗೊತ್ತೋ ಗೊತ್ತಿಲ್ಲನೋ ನಂಗೆ ತುಂಬಾ ಹತ್ರ ಅಂತ ಅನ್ಸುತ್ತೆ. Because ನನ್ನ ಗಂಡ ಇಲ್ಲೇ ಓದಿರೋರು, ಇಲ್ಲಿ ಹುಟ್ಟಿಲ್ಲ, ಬಟ್ ಇಲ್ಲಿ ಜೀವನ ಹೇಗ್ ಮಾಡೋದು ಅಂತ ಈ ಊರು ನನ್ನ ಗಂಡಂಗೆ ಹೇಳ್ಕೊಟ್ಟಿದೆ. ಅವ್ರು ಸಾಕಷ್ಟು ಸ್ಟೋರೀಸ್ ನನಗೆ ಹೇಳುವಾಗ ಪುತ್ತೂರು ಜನದ ಬಗ್ಗೆ, ಈ ಊರ್ ಬಗ್ಗೆ ನನಗೆ ಪ್ರೀತಿ ಬಂತು. ನಾನು ಇದೇ ಮೊದಲನೇ ಬಾರಿಗೆ ಬಂದಿರೋದು, ಬಟ್ ಅದೇ ನನ್ನ ಊರಿಗೆ ಬಂದಿದ್ದೀನಿ ಅನ್ನೋಷ್ಟೇ ನನಗೆ ಖುಷಿ ಆಗ್ತಿದೆ. ಆ್ಯಂಡ್ ನೀವೆಲ್ಲರೂ ನಿಮ್ಮ ಜನ ಲೈಕ್ ರಕ್ಷಿತ್ ಶೆಟ್ಟಿ ಆಗಿರ್ಬೋದು, ರಿಷಬ್ ಶೆಟ್ಟಿ ಆಗಿರ್ಬೋದು, ಎಲ್ಲರಿಗೂ ಸಾಕಷ್ಟು ಪ್ರೀತಿ ಕೊಡೋದಂತೂ ನೋಡ್ತಾ ಇರ್ತೀವಿ. ಎಸ್ಪೆಷಲಿ ಬಿಗ್ ಬಾಸ್ ಅಲ್ಲಿ ಯಾರು ಶೆಟ್ರು ಬಂದ್ಬಿಟ್ರಂತೂ ಎಲ್ಲರೂ ಸಖತ್ ವೋಟ್ ಮಾಡ್ತೀರಾ. ಈ ವಿಷಯ ನಮ್ಗೆಲ್ಲರಿಗೂ ಬಂದಿದೆ. ಈ ಸಲ ಸಪೋರ್ಟ್ ಮಾಡ್ತಿದ್ದೀರಾ? ಎಲ್ಲರ ಮುಖದಲ್ಲೂ ಖುಷಿ ಕಾಣ್ತಿದೆ, ಆದ್ರೆ ಜೋಶ್ ಅಂತೂ ಇಲ್ಲ. ಯಾಕೆ? ಓಕೆ, ಒಂದು ಕಂಬಳಕ್ಕೆ ಜೈ ಅಂತ ಹೇಳಿ. Kambala Kambala Kambala. ಸಖತ್ ಖುಷಿ ಆಗತ್ತೆ. ಇವರೆಲ್ಲರೂ ಇದನ್ನ ಏರ್ಪಡಿಸಿದ್ರೆ <laughs> thank you. ಇಲ್ಲಿ ಇವರೆಲ್ಲರೂ ಕಷ್ಟಪಟ್ಟು ಇದನ್ನ ಏರ್ಪಡಿಸಿದ್ರೆ ಅದೇ ರೀತಿ ಇದರಲ್ಲಿ ಭಾಗವಹಿಸ್ತಿರೋರಿಗೆ ಪ್ರತಿಯೊಬ್ಬರಿಗೂ ಒಂದು ಜೈ ಅಂತ ಹೇಳಲೇಬೇಕು. ಯಾಕಂದ್ರೆ ಅವರಿಲ್ಲ ಇವರಿಲ್ಲ, ಇವರಿಲ್ಲದೆ ಅವರಿಲ್ಲ ಅಲ್ವಾ? ಸೊ ಇದರಲ್ಲಿ ಭಾಗವಹಿಸಿರೋ ಎಲ್ಲರಿಗೂ ನನ್ ಕಡೆಯಿಂದ ಜೈ, ಎಲ್ಲರಿಗೂ ಒಳ್ಳೇದಾಗ್ಲಿ. ಈ Kambala ನಮ್ಮ ಅಕ್ಕ ಹೇಳ್ದಂಗೆ 31 ವರ್ಷ ಆಗಿದೆ, ಇನ್ನ ಹಲವಾರು ವರ್ಷ ಸಕ್ಸಸ್ಫುಲ್ ಆಗಿ ನಡೀಲಿ ಅಂತ ಕೇಳ್ಕೊಳ್ತೀನಿ. ಇಡೀ ಪುತ್ತೂರು ಜನತೆಗೆ ನನ್ನ ಕಡೆಯಿಂದ ಆಲ್ the very best. ಇಲ್ಲಿ ನಮ್ಮನ್ನ ಕರ್ಸ್ಕೊಂಡಿದ್ದಕ್ಕೆ, ಈ ಒಂದು ವೇದಿಕೆ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.